ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ಇವತ್ತು ನಾವು ಹಿರಿಯೂರಿಗೆ ಬಂದಿದ್ದೀವಿ because ನನ್ನ ಮಗಳ ಬರ್ತಡೇ ಇರೋ ಕಾರಣ ಬಟ್ಟೆ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ shoping ಹಾಗೆ ಮಿಕ್ಕಿರೋ ಐಟಮ್ಸ್ನೆಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಿರಿಯೂರಿಗೆ ಬಂದಿದ್ವಿ. ಸಮ್ ಶಾಪಿಂಗ್ಸ್ ಇತ್ತು. ನಮ್ಮ ಜೊತೆ ನಮ್ಮ ಫ್ರೆಂಡ್ಸು ಕೂಡ ಬಂದಿದ್ದರು. ಅವರು ಅವ್ರ ಮಗನ ಬರ್ತಡೇನೂ ಕೂಡ ಅವತ್ತೇ ಇರೋದ್ರಿಂದ ನನ್ನ ಮಗಳದ್ದು ಹಾಗೆ ಅವ್ರ ಮಗಂದು ಇಬ್ಬರದು ಒಂದೇ ದಿನ ಇದೆ ಬರ್ತಡೇ. ಹಾಗಾಗಿ ಅವರು ಕೂಡ ಅವ್ರ ಮಗನಿಗೆ ಬರ್ ಬಟ್ಟೆಯನ್ನು ತೊಗೊಳೋದಕ್ಕೆ ಅಂತ ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಹೋಗಿದ್ವಿ. ನಾನು, ನಮ್ಮ ಮನೆಯವರು, ಅವ್ರ ಫ್ರೆಂಡ್ಸು ಹಾಗೆ ನನ್ನ ಫ್ರೆಂಡು ಎಲ್ಲ ಸೇರ್ಕೊಂಡು ಹೋಗಿದ್ವಿ. ನಾವು ಬಂದಿದ್ದು ರತ್ನ ಟೆಕ್ಸ್ಟೈಲ್ಸ್ ಅಂತ ಹೇಳಿ ಒಂದು ಮೂರ್ನಾಲ್ಕು ಅಂಗಡಿ, ಪ್ರಗತಿ ಟೆಕ್ಸ್ಟೈಲ್ಸು ಹಾಗೆ ನರೇಂದ್ರ ಟೆಕ್ಸ್ಟೈಲ್ಸು, ಈ ರೀತಿ ಸುಮಾರು ಅಂಗಡಿಗಳನ್ನ ಸುತ್ತ ಸುತ್ತಾಡಿದ್ವಿ. ಹಾಗೆ ಕೆಲವೊಂದು ಅಂಗಡಿಯಲ್ಲೂ ಕೂಡ ಬಟ್ಟೆನ ಪರ್ಚೇಸ್ ಮಾಡಿದ್ವಿ. ನನಗೆ ರತ್ನ ಟೆಕ್ಸ್ಟೈಲ್ಸಲ್ಲಿ ಕಲೆಕ್ಷನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಫ್ರಾಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳ ಹತ್ರ ಆಲ್ರೆಡಿ ಈ ಥರ ಫ್ರಾಕ್ಸ್ ಇದೆ, ಹಾಗಾಗಿ ನಾವು ಫ್ರಾಕ್ಸ್ ಬೇಡ, ಈ ಸತಿ ಬೇರೆ ಏನಾದರೂ ಮಾಡ್ರನ್ ವೇರ್ ಥರ ಇರುವಂತಹ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ನಾವು ಏನೇನಿದೆ, ಯಾವ ಥರ ಕಲೆಕ್ಷನ್ಸ್ ಇದೆ ಅಂಗಡಿಯಲ್ಲಿ ಅಂತ ಹೇಳಿಬಿಟ್ಟು ಹುಡ್ಕೋಣ ಅಂತ ನೋಡ್ತಾ ಇದ್ವಿ. ಹಾಗೆ ಈ ಅಂಗಡಿಯಲ್ಲಿ ಸೀರೆ ಕಲೆಕ್ಷನ್ಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೇಷ್ಮೆ ಸೀರೆ, ನಂತರ ಡೈರಿ ಡೈಲಿ ವೇರ್ ಸ್ಯಾರೀಸ್ ಬರುತ್ತಲ್ಲ, ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ನಾವೇನು ಸೀರೆಯನ್ನು ತೊಗೊಳ್ಲಿಲ್ಲ, ಮಕ್ಕಳಿಗೆ ಬಟ್ಟೆ ತೊಗೊಂಡು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹಾಗೆ ಇನ್ನು ಮಿಕ್ಕಿರೋ ಐಟಮ್ಸ್ ಕೂಡ ತರೋದಿತ್ತು. ಹೆಣ್ಮಕ್ಳಂತೂ ಬಟ್ಟೆ ಅಂಗಡಿಗೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ? ಎಷ್ಟು ಬಟ್ಟೆ ನೋಡಿದ್ರೂ ಕೂಡ ಒಂದು ಇಷ್ಟ ಆಗಿರುತ್ತೆ, ಆದರೆ ಕಲರ್ ಇಷ್ಟ ಆಗಿರಲ್ಲ, ಬಟ್ಟೆ ಡಿಸೈನ್ ಇಷ್ಟ ಆಗಿರುತ್ತೆ, ಕೆಲವೊಂದು ಕಲರ್ ಇಷ್ಟ ಆಗಿರುತ್ತೆ, ಆದರೆ ಇದು ಬೇರೆ ಡಿಸೈನ್ ಇರಬೇಕಾಗಿತ್ತಲ್ಲ ಅನಿಸ್ತಾ ಇರುತ್ತೆ. ಈ ರೀತಿ ತುಂಬ ಅಂದರೆ ನಮ್ಮಲ್ಲೇ ಗೊಂದಲಗಳಿರುತ್ತಲ್ವ. ನಂತರ ನಾವು ನರೇನ್ ರತ್ನ ಟೆ ರತ್ನ ಟೆಕ್ಸ್ಟೈಲ್ಸಲ್ಲಿ ನಮ್ಮ ಫ್ರೆಂಡ್ ಅವರ ಮಗನಿಗೆ ತೊಗೊಂಡ್ರು. ಬಟ್ ನಾವು ನರೇಂದ್ರ ಟೆಕ್ಸ್ಟೈಲ್ಸಿಗೆ ಬಂದ್ವಿ. ಅಲ್ಲಿ ನಾವು ಅಂದರೆ ಯೂಶ್ವಲಿ ಹಿರಿಯೂರಲ್ಲಿ ಏನಾದರೂ ಬಟ್ಟೆ ಪರ್ಚೇಸ್ ಮಾಡೋದಿದ್ರೆ ನಮ್ಮ ಮನೆಯವರು ಹಾಗೆ ನಮ್ಮ ಫ್ಯಾಮಿಲಿ ಹಿರಿಯೂರಲ್ಲಿ ನರೇಂದ್ರ ಟೆಕ್ಸ್ಟೈಲ್ಸಲ್ಲೇ ಅವರು ಬಟ್ಟೆನ ತೊಗೊಳ್ಳೋದು. ಹಾಗಾಗಿ ಅಲ್ಲೇ ತೊಗೊಳ್ಳೋಣ ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅವರು ಹೊಸ್ದಾಗಿ ಬಿಟ್ಟಿದ್ದಾರೆ, ಇದು ಹೊಸ ಮಾಡೆ ಏನದು ಮಾಡ್ರನ್ ಡ್ರೆಸ್ ಹೊಸ್ದಾಗಿ ಬಿಟ್ಟಿದ್ದಾರೆ, ಇನ್ನು ಫಸ್ಟ್ ಪೀಸೇ ನಿಮಗೆ ತೋರಿಸ್ತಾ ಇರೋದು ಅಂತ ಹೇಳ್ಬಿಟ್ಟು ತೋರಿಸಿದ್ರು.
ಇನ್ನು modern modern wear collections, kid ಕಲೆಕ್ಷನ್ಸ್ದು ತುಂಬ ವೆರೈಟಿ ತೋರಿಸಿದ್ರು. ಅದರಲ್ಲಿ ನಾನು ಕೂಡ ಒಂದು ಸೆಲೆಕ್ಟ್ ಮಾಡಿದೆ ನನ್ನ ಮಗಳಿಗೆ ಅಂತ ಹೇಳಿಬಿಟ್ಟು. ಹಾಗೆ ನನಗೆ ಪಿಂಕ್ ಕಲರ್ ಲೆಗ್ಗಿನ್ಸು ಹಳೆದಾಗಿತ್ತು, ಹಾಗಾಗಿ ಹೊಸದೊಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅದ್ರ ಜೊತೆ ಡೈಲಿ ವೇರ್ ಒಂದು ಟಾಪ್ನ ತೊಗೊಂಡೆ. ತೊಗೊಂಡು ಮತ್ತು ಕೃಷ್ಣನ ಕೃಷ್ಣನ ಜನ್ಮಾಷ್ಟಮಿ ಇತ್ತು ತಿರುಗ್ ದಿನ, ಹಾಗಾಗಿ ಕೃಷ್ಣನ ಜನ್ಮಾಷ್ಟಮಿಗೂ ಕೂಡ ಬಟ್ಟೆನ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅವರು ಅವರ ಮಗನ ಸ್ಕೂಲಲ್ಲಿ, ಅಂದರೆ ನಮ್ಮ ಫ್ರೆಂಡ್ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇರೋ ಕಾರಣ ಕೃಷ್ಣನ ಕಾಸ್ಟ್ಯೂಮ್ ಹಾಕ್ಕೊಂಬರೋದಕ್ಕೆ ವಿತ್ ಅಲ್ಲೆಲ್ಲ ಸ್ಪರ್ಧೆನ ಏರ್ಪಡಿಸಿದ್ರಂತೆ. ಹಾಗಾಗಿ ಅವರು ತೊಗೋಬೇಕಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಅಂಗಡಿನೆಲ್ಲ ನೋಡಿದ್ರು, ಯಾವ ಕಡೆ ಚೆನ್ನಾಗಿದೆ. ಈ ಸಿಲ್ಕ್ ವೇರ್ ಬರುತ್ತಲ್ಲ, ಸಿಲ್ಕ್ ಟೈಪ್ ಬಟ್ಟೆಯಲ್ಲಿ ಕೃಷ್ಣನ ಡ್ರೆಸ್ ತೊಗೋಬೇಕು ಅಂತ ಹುಡ್ಕಾಡಿದ್ರು. ಬಟ್ ನಮಗೆ ಕಾಟನ್ ಸಿಕ್ತಿತ್ತು, ಬಟ್ ಕೆಲವೊಂದು ಅಂಗಡಿಯಲ್ಲೂ ಸಿಲ್ಕ್ ಸಿಕ್ತು. ನಂತರ ಅದಕ್ಕೆ ಮ್ಯಾಚಿಂಗ್ ಸೆಟ್ಸು, ಈ ಮುತ್ತಿನ ಹಾರ ಆಗಿರ್ಬೋದು, ಈಗ ಹಿಪ್ ಸೊಂಟದ ಪಟ್ಟಿ, ಕಿರೀಟ, ಈ ರೀತಿಯಾದಂತಹ ಕಲೆಕ್ಷನ್ಸ್ ಎಲ್ಲ ತೊಗೊಂಡ್ರು ಅವರು. ನಾನು ಕೂಡ ನನ್ನ ಮಗಳಿಗೆ ಕೃಷ್ಣನ ಬಟ್ಟೆನ ತೊಗೊಂಡೆ. ನಂತರ ಈ ಮುತ್ತಿನ ಹಾರ ಆ ಥರ ಸರ ಎಲ್ಲ ಇದ್ವು ನನ್ನ ಹತ್ರ, ಹಾಗಾಗಿ ಆ ರೀತಿಯಾದಂತಹ ಸರ ಏನೂ ತೊಗೊಳೋದಕ್ಕಂತ ಹೋಗಲಿಲ್ಲ. ಅವರು ಎಲ್ಲ ಮಕ್ ಮಗನಿಗೆ ಹಾಗೆ ಫ್ಯಾನ್ಸಿ ಡ್ರೆಸ್ಗೆ ಕೃಷ್ಣ ಜನ್ಮಾಷ್ಟಮಿ ಇರೋ ಕಾರಣ ಅವರು ಕೂಡ ಬಟ್ಟೆ ಎಲ್ಲ ತೊಗೊಂಡ್ರು. ನಾವು ತೊಗೊಂಡು shoping ಎಲ್ಲ ಮುಗಿಸ್ಕೊಂಡು ಸಮ್ ಫ್ಯಾನ್ಸಿ ಐಟಮ್ಸ್ ಇರುತ್ತಲ್ಲ ಹೆಣ್ಮಕ್ಳಿಗೆ ತೊಗೊಳೋಂಥದ್ದು, ಸ್ಟಿಕ್ಕರು, ಬಳೆ, ಅದು ಇದು ಅಂತ ಕ್ಲಿಪ್ಸು ಅದೆಲ್ಲ ತೊಗೊಂಡು ಫೈನಲಾಗಿ ಮಸಾಲೆ ಪುರಿನ ತಿಂದ್ಕೊಂಡು ಚಾಟ್ಸಲ್ಲಿ ನಮ್ಮೂರಿಗೆ ಹೋಗುವಂಥ ಬಸ್ ಹತ್ಕೊಂಡು ಮನೆ ಕಡೆ ಹೊರಟ್ವಿ.